ಯಾಕಂದ್ರೆ ಇದು ಫಲವತ್ತಾದ ಭೂಮಿ, ಆ ರೀತಿ ಏನು ಇಲ್ಲ. ಅವರಿಗೆ ಸುಮಾರು ದಿನಗಳಿಂದ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ ಬಂದು ಸರ್ವೆ ಮಾಡಿ ಅಂತ.
ಹಾ
ಯಾವ ಅಧಿಕಾರಿಗಳು ನಮ್ಮ ಕಡೆ ಕಿವಿ ಕೊಡ್ತಾ ಇಲ್ಲ.
ಹಾ
ಏನಕ್ಕೆ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಬಂದು ಸರ್ವೆ ಮಾಡಿದ್ರೆ ಇದು ಫಲವತ್ತಾದ ಭೂಮಿ, ಸಿಕ್ಕಾಕೊಂತೀವಿ ನಾವು, ಮತ್ತೆ ಕಬಳಿಕೆ ಮಾಡಕ್ ಆಗಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಹೋರಾಟಗಳು ಮುತ್ತಾನಲ್ಲೂರಿನಲ್ಲಿ, ಅಂದನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ, ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿಯಲ್ಲಿ ಸುಮಾರು 40-45 ದಿನಗಳನ್ನು ಅಹೋರಾತ್ರಿ ಧರಣಿ ಮಾಡ್ತಾ ಇದ್ದೀವಿ.
ಅಲ್ಲ ಹಾ
ಯಾರಿಗೂ ಬಿಸಿ ಮುಟ್ಟಿಲ್ಲ. ಅದಕ್ಕೆ ನಾವು ತಹಶೀಲ್ದಾರ್ ಆಫೀಸಿಗೆ ಮುತ್ತಿಗೆ ಹಾಕ್ತೀವಿ.
ಹಾ ಹಾ
ಯಾಕೆಂತ ಹೇಳಿದ್ರೆ ಕಳೆದ ಫ್ರೀಡಂ ಪಾರ್ಕ್ ನಲ್ಲಿ ಕೆಡಿಬಿ ಅಧಿಕಾರಿಗಳು ಬಂದು ಜುಲೈ 18ನೇ ತಾರೀಕು ನಾವೇನ್ ಮಾಡಿದ್ವಿ, 25ನೇ ತಾರೀಕು ಒಳಗಡೆ ನಿಮ್ಮ ಭೂಮಿ ಸರ್ವೆ ಮಾಡ್ತೀವಿ, ಜಂಟಿ ಸರ್ವೆ ಅಂತ ಹೇಳಿದ್ರು.
ಹಾ
ಯಾವುದೇ ಕಾರಣಕ್ಕೂ ಮಾಡಿಲ್ಲ. ನಮಗಿನ್ ಪೇಷನ್ಸ್ ಇಲ್ಲ, ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ, ನಾವು ನಮ್ಮ ಭೂಮಿನ ಪಡಿತೀವಿ.
ನೋಡಿ, ಅವರು ಅಧಿಕಾರಿಗಳು ಸರ್ಕಾರದ ವಿರುದ್ಧ ಹೋದ್ರೆ ಅವ್ರಿಗೊಂದೇ ಅಸ್ತ್ರ, ಅರೆಸ್ಟ್ ಮಾಡೋದು, ಫೇಕ್ ಕೇಸ್ಗಳನ್ನ.
ಸರ್, ಇವೆಲ್ಲ ಇದ್ದೇ ಇರುತ್ತೆ, ನಾವೆಲ್ಲ ನಮಗೆಲ್ಲ ಗೊತ್ತಿದೆ ಅದು. ಯಾಕಂತ ಹೇಳಿದ್ರೆ ನಮಗೂ ಕಾನೂನು ಗೊತ್ತಿದೆ, ನಾವು ಕಾನೂನು ಜೊತೆಯಲ್ಲೇ ಕೆಲಸ ಮಾಡ್ತಾ ಇರ್ತೀವಿ.
ಹಾ
ನಾವು ಯಾವುದೇ ರೀತಿ ಕಾನೂನು ಕೈಗೆ ತಗೊಳೋದಿಲ್ಲ. ಆದ್ರೆ ನಾವು ನಮ್ಮ ಭೂಮಿನ ಉಳಿಸ್ಕೊಳೋದು ಒಂದೇ ನಮ್ಮದು ಹೋರಾಟ ಆಗಿರ್ತದೆ.
ಹಾ
ಯಾಕೆಂತ ಹೇಳಿದ್ರೆ ನಮಗೆ ವಕೀಲ್ ಸಂಘದವರು ಬೆಂಬಲ ಇದೆ, ದಲಿತ ಪರ ಸಂಘಟನೆಗಳು ಬೆಂಬಲ ಇದೆ, ಕನ್ನಡ ಪರ ಸಂಘಟನೆಗಳು ಬೆಂಬಲ ಇದೆ. ಪ್ರತಿಯೊಂದು ನಾಗರಿಕರು, ರೈತ ಬಾಂಧವರು, ಮಹಿಳೆಯರು, ಮಕ್ಕಳು ಪ್ರತಿಯೊಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಏನ್ ಜನರಿಗೆ ಏನ್ ಕೇಳ್ಕೊಂತೀರಾ?
ಜನರಿಗೆ ನಾನು ಏನ್ ಕೇಳ್ಕೊಡೋದು ಅಂತ ಹೇಳಿದ್ರೆ, ಇಂಥ ರೈತ ಪರ ಹೋರಾಟಗಳಿಗೆ ಹೆಚ್ಚಿನ ಜನ ಸಂಖ್ಯೆ ಬರಬೇಕು, ನಮ್ಮ ಹೋರಾಟನ ಯಶಸ್ವಿ ಮಾಡಿಕೊಡ್ಬೇಕು ನೀವು.
ಎಷ್ಟು ಗಂಟೆ?